Hi friends, welcome to Surabhi Creations and Vlogs YouTube channel. Tablet ಬಗ್ಗೆ ತಿಳ್ಕೊಳ್ಳೋಣಂತ. ಈ ಟ್ಯಾಬ್ಲೆಟ್ನ ಮಕ್ಕಳಿಗೆ ಹಲ್ಲು ಬರುವಂಥ ಸಮಯದಾಗ ಕೊಡ್ತಾರೆ. ಈ ಟ್ಯಾಬ್ಲೆಟ್ ಹೋಮಿಯೋಪತಿಕ ಪಿಲ್ಸ್ ಆಗಿರುವುದರಿಂದ ಯಾವುದೇ ಒಂಥರ ಸೈಡ್ ಎಫೆಕ್ಟ್ ಇರಂಗಿಲ್ಲ. ಈ ಟ್ಯಾಬ್ಲೆಟನ್ನು ಯಾವ ಥರ ಮಕ್ಕಳಿಗೆ ಕೊಡಬೇಕು ಮತ್ತು ಎಷ್ಟು ತಿಂಗಳ ನಂತರ ಕೊಡಬೇಕು ಅನ್ನೋ ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಾಗ ನಾನು ನಿಮ್ಮ ನಿಮಗೆ ತಿಳಿಸಿದ್ದೇನೆ. ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡ್ರಿ. ಈ ಟ್ಯಾಬ್ಲೆಟನ್ನು ಮಕ್ಕಳಿಗೆ ಆರು ತಿಂಗಳ ನಂತರ ಕೊಡಬೇಕು. ಹೇಗೆ ಕೊಡಬೇಕಂತಂದ್ರೆ ಡೈಲಿ ಒಂದೊಂದರಂತ ಮೂರು ಟೈಮ್, ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಮೂರು ಟೈಮ ಒಂದೊಂದು ಟ್ಯಾಬ್ಲೆಟ್ನ ಮಕ್ಕಳಿಗೆ ಕೊಡಬೇಕು. ಈ ಟ್ಯಾಬ್ಲೆಟ ಬಾಯೊಳಗೆ ಇಟ್ಟರೆ ಕರಗ್ತೈತಿ. ಮತ್ತು ಈ ಟ್ಯಾಬ್ಲೆ ಈ ಟ್ಯಾಬ್ಲೆಟ್ ಒಂಥರ ಪೇಪರ್ ಮಿಠಾಯಿಗತ್ಲೆ ಟೇಸ್ಟ್ ಇರ್ತೈತಿ ಮತ್ತು ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಈ ಟ್ಯಾಬ್ಲೆಟ ನೀವು ತೊಗೋಬೇಕಾದ್ರೆ ಅದ್ರ ಎಕ್ಸ್ಪೈರಿ ಡೇಟ ನೋಡೇ ತೊಗೋರಿ. ಆಮೇಲೆ ಈ ಟ್ಯಾಬ್ಲೆಟ ಒಂದು ಸಣ್ಣ ಸಾಬುದಾನಿಗತ್ಲೆ ಇರ್ತಾವೆ ಮತ್ತು ಎಲ್ಲ ಮೆಡಿಕಲ್ ಶಾಪ್ ಒಳಗೆ ನಿಮ್ಗೆ ಅವೈಲೇಬಲ್ ಐತಿ, ಎಲ್ಲ ಸಿಗ್ತಾವು, ಆರಾಮಾಗೆ ಸಿಗ್ತಾವು. ಮತ್ತು ನೀವು ಆನ್ಲೈನ್ದಾಗೂ ತರಿಸ್ಕೋಬೋದು ಇವನ್ನ. ಆಮೇಲೆ ಈ ಈ ಟ್ಯಾಬ್ಲೆಟ ತೊಗೋದ್ರಿಂದ ಮಕ್ಕಳಿಗೆ ಹಲ್ಲು ಬರುವಂಥ ಟೈಮ್ದಾಗ ಇದು ಒಂದು ರಾಮಬಾಣದಂತನ ಕೆಲಸ ಮಾಡ್ತೈತಿ ಅಂತ ಅನ್ಬೋದು ನಾವು. ಯಾಕಂದ್ರೆ ಹಲ್ಲು ಬರುವ ಭಾಳ ತ್ರಾಸು ಆಕ್ಕಿರ್ತೈತಲ್ಲ ಮಕ್ಕಳಿಗೆ, ಆವಾಗ ಇದ್ರಾಗ ಕ್ಯಾಲ್ಸಿಯಮ್ಮ ಮತ್ತು ಕಾರ್ಬೋಹೈಡ್ರೇಟಿಂದ ಈ ಟ್ಯಾಬ್ಲೆಟ್ ಮಾಡಿರ್ತಾರೆ. ಇದರಿಂದ ಮಕ್ಕಳ ಎಲುಬು ಸ್ಟ್ರಾಂಗ್ ಆಗ್ತಾವು. ಹಲ್ಲು ಬರುವಾಗ ಏನು ಪೇನ್ ಇರ್ತೈತಲ್ಲ ಅದು ಅಷ್ಟೊಂದು ಮಕ್ಕಳಿಗೆ ತ್ರಾಸು ಆಗಂಗಿಲ್ಲ, ಪೇನ್ ಕಡಿಮೆ ಆಕೈತಿ. ಮತ್ತು ಈ ಟ್ಯಾಬ್ಲೆಟ್ ನೀವು ಬೇಕಾದ್ರೆ ಒಂದು ಸಲ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿರಿ, ಮಾಡನು ಈ ಟ್ಯಾಬ್ಲೆಟ್ ನೀವು ಮಕ್ಕಳಿಗೆ ಕೊಡ್ಬೋದು. ನಾನು ನನ್ನ ಮಕ್ಕಳಿಗೆ ಆರು ತಿಂಗಳ ನಂತರದಿಂದನ ಈ ಟ್ಯಾಬ್ಲೆಟ್ ಕೊಟ್ಟಿದ್ನಿ. ಅವ್ರಿಗೆ ಹಲ್ಲು ಬರುವಂಥ ಟೈಮ್ದಾಗ ಏನೂ ಅಷ್ಟೊಂದು ಪೇನ್ ಆಗಲಿಲ್ಲ, ಆರಾಮ್ ಹಲ್ಲು ಬಂದು. ಮತ್ತು ನೀವು ನೀವು ನಿಮ್ಮ ಮಕ್ಕಳಿಗೆ ಈ ಟ್ಯಾಬ್ಲೆಟ್ನ ಒಂದು ಸಲ ಡಾಕ್ಟ್ರ್ ಸಜೆಷನ್ ತೊಗೊಂಡು ಬೇಕಾದ್ರೆ ಕೊಡಿರಿ. ಮತ್ತು ನಿಮ್ಗೆ ಮತ್ತು ಯಾವ್ದಾರ ಬೇಬಿ ಪ್ರಾಡಕ್ಟ್ಸ್ ಬಗ್ಗೆ ಯಾವ್ದಾರ ವಿಡಿಯೋ ಬೇಕಾದ್ರೆ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋದಾಗ ಏನೇ ನಿಮ್ಗೆ ಅರ್ಥ ಆಗಲಿಲ್ಲ ಅಂತಂದರೂ ಕಮೆಂಟ್ ಮಾಡಿ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ನಾನು ಹೇಳಿದ ಮಾಹಿತಿ ನಿಮ್ಗೆ ಒಂದು ಸ್ವಲ್ಪ ಯೂಸ್ ಐತಿ ಅಂತ ಅನ್ಸಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಿಮ್ಗೆ. Thank you all.